ಸ್ವಲ್ಪ ಹಂಗೆ ನಡ್ಕೊಂಡು ಬಾ. ಹಾ,
ಆ, ಅಕ್ಕ ನಮಸ್ಕಾರ. ಆ, ತಮ್ಮ ಮಗ ಶಶಾಂಕ್ ರಾಜ್ಯ ಮಟ್ಟದಲ್ಲಿ ಡಿ ಕೆ ಡಿ ಡ್ಯಾನ್ಸ್ ಕರ್ನಾಟಕದಲ್ಲಿ ಫಸ್ಟ್ ರ್ಯಾಂಕ್ ಬಂದಿರ್ತಾರೆ. ಆವತ್ತು ನಾವು ಫೈನಲ್ ನೋಡುವಾಗ ತಾವು ಒಂದು ಆನಂದ ಬಾಷ್ಪಗಳಿಂದ ಆ, ಹತ್ಕೊಂಡು ಆ ಎಮೋಷ್ನಲ್ ಯಾವ ಥರ ಇತ್ತು ನಿಮ್ಮ ಮಗ ಗೆದ್ದಿದ್ದಕ್ಕೆ?
ಮಗ ಗೆದ್ದಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ ಸರ್. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ನು ಕಷ್ಟಪಟ್ಟಿರೋದಕ್ಕೆ ಇವಾಗ ದೇವರು ಅವನಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ಮತ್ತು ಜೀ ಕನ್ನಡಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ನು ಗೆದ್ದಿರೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಶಿಡ್ಲಘಟ್ಟದ ಜನರಿಗೆಲ್ಲ ಖುಷಿ ಆಗ್ತಾಯಿದೆ ತುಂಬ. ಅವನು ತುಂಬ ಇನ್ನೂ ಹೆಚ್ಚು ಮಟ್ಟದಲ್ಲಿ ಬೆಳಿಬೇಕಂತ ಎಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಮುಂದಕ್ಕೆ ಅವನು ಒಳ್ಳೆ ಇದಾಗಲಿ ಅಂತ ದೇವರಲ್ಲಿ ಕೇಳ್ಕೊತೀವಿ ಸರ್.
ಈಗ ಶಿಡ್ಲಘಟ್ಟದ ತ ಸಿದ್ಧಾರ್ಥ ನಗರದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಈ ಒಂದು ಕಲರವೆಲ್ಲ ನೋಡಿ ನಿಮ್ಗೆ ಯಾವ ಥರ ಅನಿಸ್ತಕ್ಕ?
ನಾವು ಅಂದ್ಕೊಂಡಿರಲಿಲ್ಲ ಸರ್ ಹಿಂಗೆ ಹಿಂಗಾಗುತ್ತೆ ಅಂತ. ಇದು ನೋಡಿ ತುಂಬ ಖುಷಿ ಆಗ್ತಾಯಿದೆ ಸರ್.
ಈಗ ಸ್ಟಾರ್ಟಿಂಗ್ ಯಾವ ಥರ ಡ್ಯಾನ್ಸು ಅಂದಾಗ ತಮ್ಗೇನು ಅನಿಸ್ತು? ಇದೆಲ್ಲ ಬೇಡಪ್ಪ ಓದ್ಕೊಂಡಿರೋ ಅಂತ ಏನಾದರೂ ನಿಮ್ಗೆ ಅನಿಸ್ತಾ, ಇಲ್ಲ ಅಂದರೆ ಪ್ರೋತ್ಸಾಹ ಕೊಟ್ರಾ ನೀವು?
ಸರ್, ಅವರಪ್ಪ ಕನಸು ಅದಾಗಿತ್ತು. ಇವಾಗ ಅವರಿಲ್ಲ ಅಂತ ನಮ್ಗೆ ತುಂಬ ನೋವಾಗ್ತಾಯಿದೆ. ಅವರಿದ್ದಿದ್ರೆ ಚೆನ್ನಾಗಿರೋದು. ಇವಾಗ ಅವರಿಲ್ಲ ಅಂತ ತುಂಬ ಹಿಂಸೆ ಆಗ್ತಾಯಿದೆ ನಮಗೆ. ಅವರಪ್ಪ ಕನಸು ಇವತ್ತು ನಮ್ಮ ಮಗ ನೆರವೇರಿಸಿದ್ದಾನೆ.
ಅಂದರೆ ಕಷ್ಟ ಇಲ್ಲಿಂದ ಹೋದಾಗ ಎಷ್ಟು ಸ್ಟ್ರಗಲ್ ಆಗಿರ್ತಾರೆ. ಅವನು ಬಿದ್ದ ಸ್ಟ್ರಗಲ್ಲು ನಿಮ್ಗೆ ಹೇಳ್ಕೊಳ್ತಾ ಇದ್ನ, ನನಗೆ ಈ ಥರ ಬಾಧೆ ಆಗ್ತಾ ಇದೆ ಅಂತ?
ಇಲ್ಲ, ಏನು ಹೇಳ್ಕೊತಾ ಇರಲಿಲ್ಲ ಸರ್.
ಹಾಂ.
ಇಷ್ಟು ಕಷ್ಟ ಆಗ್ತಾಯಿದೆ ಬಿದ್ದರೂ ಹೇಳ್ತಾ ಇರಲಿಲ್ಲ. ಅವನಿದ್ರು ಏನು ನಮ್ಮ ಹತ್ರ ಏನೂ ಹೇಳ್ಕೊತಾ ಇರಲಿಲ್ಲ ಸರ್.
ಈಗ ಟ್ರೋಫಿ ಬಂದಾಗ ನಿಮ್ಮ ಒಂದು ಅಲ್ಲಿ ಯಾವ ಥರ ಇತ್ತು ಮೇಡಮ್ ನಿಮಗೆ ಹ್ಯಾಪಿನೆಸ್ಸು?
ನಮಗೆ ಅದು ಸ್ಟಾರ್ಟ್ ಆಗಿಂದ ಹತ್ಕೊಂಡೇ ಇದ್ದಿದ್ದು ಸರ್. ನಾವು ವಿನ್ ಆಗ್ತಾರಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು. ಅದು ಬಂದಾಗ ಏನು ಮಾತಾಡ್ಬೇಕಂತನೂ ಗೊತ್ತಾಗಿಲ್ಲ ನಮಗೆ, ಹೆಂಗೆ ರಿಯಾಕ್ಷನ್ ಮಾಡ್ಬೇಕಂತನೂ ಗೊತ್ತಾಗಲಿಲ್ಲ ಸರ್. ಟ್ರೋಫಿ ಬಂದಮೇಲೆ ಖುಷಿ ಆಯಿತು ಸರ್.
ಅಂದರೆ ಈ ಒಂದು ಟ್ರೋಫಿ ಗೆಲ್ಲೋದಕ್ಕೆ ಶಿಡ್ಲಘಟ್ಟ ರಾಜ್ಯಾದ್ಯಂತ ಸಪೋರ್ಟ್ ಮಾಡಿರ್ತಾರೆ. ಎಸ್ ಎಮ್ ಎಸ್ ಮಾಡಿ ಅಂದಾಗ ಶಿಡ್ಲಘಟ್ಟದ ನಮ್ಮ ಶಿಡ್ಲಘಟ್ಟ ಹುಡುಗ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿರ್ತಾರೆ. ಅವ್ರಿಗೆಲ್ಲ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಸರ್. ನಮ್ಮ ಮಗನಿಗೆ ಇಷ್ಟು ಸಪೋರ್ಟ್ ಮಾಡಿ, ಅವರಿಲ್ಲ ಅಂದರೆ ವಿನ್ ಆಗ್ತಾ ಇರಲ್ಲ. ಜನಗಳ ಸಪೋರ್ಟಿಂದ ಮತ್ತು ಜೀ ಕನ್ನಡ ಅವರಿಂದ ಅವನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾನೆ ಸರ್.
ಮುಂದೆ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದಾನ, ನಾನು ಇನ್ನೂ ಬೇರೆ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಅಂತ ಏನಾದರೂ ನಿಮ್ಮಲ್ಲಿ ಕನಸು ಏನಾದರೂ ಕಂಡಿದ್ದಾನ ಮಗ?
ಅವನಿಷ್ಟ.
ಅವನಿಷ್ಟ ಸರ್ ಅದೆಲ್ಲ. ಇನ್ನೂ ಏನೂ ಹೇಳ್ಕೊಂಡಿಲ್ಲ ನಮ್ಮ ಹತ್ರ.
ಹಾಂ ಹಾಂ. ಈ ಸಿದ್ಧಾರ್ಥ ನಗರದ ಕುಟುಂಬಗಳ ಪ್ರೀತಿ ಯಾವ ಥರ ಕಾಣಿಸ್ತು ಮೇಡಮ್ ನಿಮಗೆ?
ಮನೆ ಮನೆಗೂ ಒಂದೊಂದು ಮಗಳು ಹಂಗೆ ಸೊ ಸಂತೋಷ ಸಮಾಧಾನದಿಂದ ಎಲ್ಲರೂ ಈ ಥರ ಹೆಸ್ರು ತಗೊಂಡು ಬರ್ಬೇಕಂತ ಆಸೆ.
ಅವ್ರ ಪ್ರೀತಿ ನೋಡಿ ಗೊತ್ತಾಯ್ತು.
ಈ ಚಿಕ್ಕಬಳ್ಳಾಪುರ ಜಿಲ್ಲಾ ಜನತೆಗೂ ಸಹ ತುಂಬ ಸಂತೋಷ ಸಂಭ್ರಮ ಕೂಡಿದೆ. ಈ ಈ ದಿನ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಶಶಾಂಕ್ ಬಂದಿದ್ದಾನೆ. ನಾವೆಲ್ಲರೂ ಅಬ್ಬರದ ರೀತಿಯಲ್ಲಿ ಆಚರಣೆ ಮಾಡಿ ಅವನಿಗೆ ಶುಭ ಹಾರೈಸಿ, ಅವನು ಉನ್ನ ಉನ್ನತ ಮಟ್ಟವಾಗಿ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಅವನಿಗೆ ಶುಭ ಹಾರೈಸುತ್ತಾ, ಆ, ಶಶಾಂಕ್ಗೆ ಪುನೀತ್ ರವರ ಆಶೀರ್ವಾದ ಸದಾ ಇರಲಿ, ಶಿವಣ್ಣನವರ ಶುಭ ಹಾರೈಕೆಗಳು ತುಂಬ ಇರಲಿ ಅಂತೇಳಿ ಕೇಳ್ಕೊಳ್ಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಹಾಂ.
ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಹೋದರೆ ನಮ್ಗೆ ಇದ್ದಿದ್ದು ಭಾಳ ಒಳ್ಳೆಯದು. ಈ ಸ್ಟೇಟ್ನಿಂದ ಇಂಟರ್ನ್ಯಾಷ್ನಲ್ಗೆ ಹೋಗ್ಬೇಕು. ಇಂಟರ್ನ್ಯಾಷ್ನಲಿಂದ ಟೋಟಲ್ ಇಡೀ ವರ್ಲ್ಡೇ ಅವ್ರ ಹೆಸರು ಬರಬೇಕು. ನಮ್ಗೆ ಇದ್ದಿದ್ದು ಒಳ್ಳೆ ಸಂತೋಷ. ನಮ್ಮ ಮನೆ ಪಕ್ಕದಾಗಿರೋ ಅಂಥವನು ಚೆನ್ನಾಗಿ ಆಡ್ತಾ ಇದ್ರೆ ನಮ್ಮ ಹೆಸರು ಬರ್ತದೆ, ನಮ್ಮ ಏರಿಯಾ ಹೆಸರು ಬರುತ್ತೆ, ನಮ್ಮ ಸಿಲ್ಗಟ್ಕ ಅನ್ನೋದು ಒಂದು ಹೆಸರು ಬರುತ್ತೆ. ಹೇಳಪ್ಪ.
D K D dance Karnataka dance ಕಾರ್ಯಕ್ರಮದಲ್ಲಿ ಇಡೀ ಕರ್ನಾಟಕಕ್ಕೆ ಡ್ಯಾನ್ಸ್ ಕ್ಷೇತ್ರದಲ್ಲಿ, ಏನು ನಟನೆಯ ನೃತ್ಯದ ಕ್ಷೇತ್ರದಲ್ಲಿ ನಮ್ಮ ಶಿಡ್ಲಘಟ್ಟದ ಸಿದ್ಧಾರ್ಥ ನಗರದ ಒಂದು ಪ್ರತಿಭೆ ನಮ್ಮ ಶಶಾಂಕ್ ಅದ್ಭುತವಾದಂಥ ಪ್ರದರ್ಶನ ನೀಡಿ ಇಡೀ ಕರ್ನಾಟಕದ ಜನರ ನರನಾಡಿಗಳಲ್ಲಿ ಅವರ ಸ್ಥಾನನ ಗಳಿಸಿದ್ದಾರೆ. ಇದು ನಮ್ಮ ಶಿಡ್ಲಘಟ್ಟ ಸಿದ್ಧಾರ್ಥ ನಗರದ ಪ್ರತಿಭೆ ಅಂತ ಹೇಳ್ಕೊಳ್ಳೋದಕ್ಕೆ ಇಡೀ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿಗೆ ಹೆಮ್ಮೆ ಅನಿಸುತ್ತೆ. ಇಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಿದಂಥ ವೇದಿಕೆ ಮತ್ತು ಚಲನಚಿತ್ರ ರಂಗದ ನಟರು.
ಶಿಡ್ಲಘಟ್ಟದಲ್ಲಿ ಅತ್ಯುತ್ತಮ ನೃತ್ಯ ಕಲಾವಿದ, ಶಿಡ್ಲಘಟ್ಟ ರೇಷ್ಮೆ ನಗರಿ ಹೆಂಗೆ ಖ್ಯಾತಿಯಾಗಿದೆಯೋ ಅದೇ ಥರನೇ ಶಶಾಂಕು ಇವತ್ತು ಶಿಡ್ಲಘಟ್ಟಕ್ಕೆ ಒಳ್ಳೆಯ ಹೆಸರು ತಂದು ಇವತ್ತು ಹೆಮ್ಮೆ ಪಡುವಂಥ ವಿಚಾರ. ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಅಲ್ಲ, ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರ್ತಕ್ಕಂಥ ಶಶಾಂಕ್ ಇವತ್ತು ಡಿ ಕೆ ಡಿ ವಿನ್ನರ್ ಆಗಿ ಹೊರಹೊಮ್ಮಿದ್ದು ಎಲ್ಲರ ಜನರ ಪ್ರೋತ್ಸಾಹ, ಬೆಂಬಲ, ನಮ್ಮ ಕನ್ನಡ ನಾಡಿನ ಜನತೆಯ ಒಂದು ಸಪೋರ್ಟಿಂದ, ಜೀ ಕನ್ನಡ ವಾಹಿನಿಯ ಚಾನೆಲ್ ವತಿಯಿಂದ ಹಾಗೂ ನಮ್ಮ ಅಣ್ಣವರ.
ಶಿಡ್ಲಘಟ್ಟ చిన్నోడు డ్యాన్స్ చేసి కర్ణాటకలో నంబర్ వన్ అయింటాడు శశాంక్ అని మీకు తెలిసినా? ఎట్లా చిన్నోడు ಬಗ್ಗೆ ఎట్లా అయిపోద్దు?
మంచి చిన్నాడబ్బా, బాగా గెలిచినాడు, బాగా డాన్స్ ఆడినాడు.
ఎక్కడ చూస్తారు మీరు కలిసిండేది?
ఈత ఈతవా
ఎవరు చెప్పారు మీకే?
టీవీలను చూస్తామా? టీవీలను చూస్తాము, వారం వారము చూస్తాము.
చూస్తూ ఉంటారా? మీకు ఈ- మీ ఏరియాని ఇంకా అట్లా చిన్నోడు టీవీలో వస్తాడని ఎప్పుడన్నా ఉన్నా మీకు మైండ్లో?
మా మేము చూస్తాం, మాట్లాడుతూ.
ಶಿಡ್ಲಘಟ್ಟದ ಸಿದ್ಧಾರ್ಥ ನಗರದ ಆಗಿರುವಂಥ ಒಬ್ಬ ಹುಡುಗನು ಉನ್ನತ ಮಟ್ಟಕ್ಕೆ ಹೋಗಿದ್ದಾನೆ. ನಮ್ಮ ರಾಜ್ಯದಲ್ಲೇ ಒಂದು ಡ್ಯಾನ್ಸಲ್ಲೇ ಒಂದು ನಮ್ಮ ಪುನೀತ್ ರಾಜ್ಕುಮಾರ್ ಅಣ್ಣವ್ರದ್ದು ಟೋಪಿಯನ್ನು ಗೆದ್ದುಕೊಂಡು ಬಂದಿರುವಂಥ ಖುಷಿ. ಅದು ಅದರಿಂದ ಇನ್ನ ಮೇಲಕ್ಕೆ ಹೋಗಿ ಒಳ್ಳೆ ಡ್ಯಾನ್ಸರ್ ಆಗಿ ನಮ್ಮ ಶಿಡ್ಲಘಟ್ಟಗೆ ಬಂದಿರುವಂಥ ನಮ್ಮ ಸಿದ್ಧಾರ್ಥ ನಗರಕ್ಕೆ ಬಂದು ಅವರು ಇವಾಗ ಅವರು ನಮ್ಮೆಲ್ಲ ಸಿದ್ಧಾರ್ಥ ನಗರದಲ್ಲಿ ಎಲ್ಲರೂ ನಮ್ಮ ಯೂತ್ ಏನಿದಾರೋ ಅವರೆಲ್ಲರೂ ಹುಡುಗರು ಯೂತ್ ಎಲ್ಲ ಸೇರಿ ಅವ್ರ ಸನ್ಮಾನ ಪ್ರೋಗ್ರಾಮನ್ನು ಆಯ್ಸ್ಕೊಂಡಿದ್ರು ಅಂತ ನಮ್ಮೆಲ್ಲರ ಪರವಾಗಿ ನಮಗೆಲ್ಲ ಸೊ ಭಾಳ ಖುಷಿಯಾಗಿದೆ. ಇಂಥ ಹುಡುಗರು ಮೇಲಕ್ಕೆ ಹೋಗಬೇಕು, ಉನ್ನತ ಮಟ್ಟಕ್ಕೆ ಹೋಗಬೇಕಲ್ಲಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಪ್ರತಿಯೊಬ್ಬರು ಓದ ಓದಿದ್ರೆ ಮಾತ್ರ ಉನ್ನತ ಸ್ಥಾನಕ್ಕೆ ಹೋಗ್ತಾವ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಆ ಮೈಂಡಲ್ಲಿ ಇರುತ್ತೆ. ಬೇರೆ ಕ್ಷೇತ್ರಗಳಲ್ಲೂ ನಾವು ಸಾಧನೆ ಮಾಡ್ಬೋದು ಅನ್ನೋದು ನಿಮ್ಮ ಒಂದು ಏ- ಸಿದ್ಧಾರ್ಥ ನಗರದಿಂದ ಒಂದು ಹುಡುಗ ಆ, ಒಂದು ಕರ್ನಾಟಕ ಮೆಚ್ಚಿಸೋ ಅಂತ ಒಂದು ಮನೆ ಮಗ ಆಗಿದ್ದಾನೆ. ಏನು ಹೇಳ್ತೀರಾ ಇದಕ್ಕೆ?
ಮೊದಲಿಗೆ ಶಶಾಂಕ್ ಮತ್ತು ಅವರ ತಂಡಕ್ಕೆ ನಮ್ಮ ಸಿದ್ಧಾರ್ಥನಗರ ಎಲ್ಲರ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಜುಕೇಷನ್ ಅನ್ನೋದು ಅವರ ಬುದ್ಧಿವಂತಿಕೆ ಕೊಡುವಂಥದ್ದು. ಎಜುಕೇಷನ್ ಮಾಡಿ ಯಾವುದೋ ಒಂದು ಉದ್ಯೋಗ ಮಾಡಬೇಕಂತಾನೆ ಏನಿಲ್ಲ. ಅವರ ಬುದ್ಧಿವಂತಿಕೆ ಆಧಾರದ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇರೋ ಕ್ಷೇತ್ರದಲ್ಲಿ ಸಾಧನೆ ಮಾಡೋದಕ್ಕೆ ಇದೊಂದು ಸಾಕ್ಷಿ ಎಂಬುದಾಗಿ ನಾನು ಹೇಳ್ತೇನೆ.
ಆ, ಮುಂದೆ ಆ, ಯಾವುದೇ ಕ್ಷೇತ್ರದಲ್ಲಿ ಯುವಕರು ಹೋಗ್ಬೇಕಂತ ಹೇಳಿದ್ರೆ ಆ, ಅವ್ರಿಗೆ ಎಷ್ಟೋ ಚಾಲೆಂಜ್ಗಳಿರುತ್ತೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಹೌದು, ಆ ಚಾಲೆಂಜ್ ಚಾಲೆಂಜಸ್ಸನ್ನು ಅವ್ರೇನು ಮಾಡಬೇಕು ಅಂತ ಹೇಳಿದಾಗ ಅದೇನೋ ಒಂದು ಸಾಧನೆ ಹಾದಿಯನ್ನು ಮಾಡ್ಕೋಬೇಕಾಗುತ್ತೆ. ಬರುವಂಥ ಕಷ್ಟಗಳನ್ನು ಎದುರಿಸಿ ಒಂದು ಸಾಧನೆ ಮಾಡಿದಾಗ ಜನರಲ್ಲಿ ಈ ರೀತಿಯ ಒಂದು ಐಡೆಂಟಿಫಿಕೇಶನ್ ಅವ್ರಿಗಾಗೆ ಬರುತ್ತೆ. ತಮ್ಮ ಜೀವನವನ್ನು ಅದರಲ್ಲೇ ರೂಪಿಸ್ಕೊಳ್ತಾರೆ ಎಂಬುದಾಗಿ ಎಲ್ರಿಗೂ ಒಂದು ಅನಿಸಿಕೆ ಆಗ್ತದೆ.
ಸರ್, ಮೊದಲನೇದಾಗಿ ಶಿಡ್ಲಘಟ್ಟ ಜನತೆ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಯಾವ ಥರ ಸರ್, ಫೈನಲಲ್ಲಿ ವಿನ್ ಆಗಿದ್ದೀರಿ D K D dance Karnataka dance show ಅಲ್ಲಿ. ಶಿಡ್ಲಘಟ್ಟದ ಪ್ರತಿಭೆಯನ್ನು ಇಡೀ ದೇಶಾದ್ಯಂತ ಪಸರಿಸಿದ್ದೀರಿ. ಈಗ ನಿಮಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ನಾನು ಚಿಕ್ಕ ವಯಸ್ಸಲ್ಲಿರುವಾಗ ನನ್ನ ಟ್ಯಾಲೆಂಟ್ ನೋಡಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅದರಲ್ಲಿ ಮೈನ್ ನಮ್ಮಪ್ಪ. ನಾನು ಇಷ್ಟು ಬರೋದಕ್ಕೆ ಕಾರಣ ಫಸ್ಟ್ ನಮ್ಮ ಅಪ್ಪನೇ. ನಾನು ನಾನು ಗೆಲ್ಲೋದಂದ್ರೆ ಗೆಲ್ಲೋದು ನಂದೊಬ್ಬಂದೇ ಕಷ್ಟ ಅಲ್ಲ, ನಮ್ಮ ಟೀಮು, ನಮ್ಮ ಮಾಸ್ಟ್ರು, ನಮ್ಮ ಪಾರ್ಟ್ನರು, ಮತ್ತು ಝೀ ಝೀ ಅವ್ರಿಗೆ ತುಂಬ thanks ಹೇಳ್ಬೇಕು ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ. ನಾನು ಇವತ್ತು ಎಕ್ಸ್ಪೆಕ್ಟೇ ಮಾಡಿಲ್ಲ, ನನಗೆ ನಮ್ಮೂರಲ್ಲಿ ನಂಗೆ ಇಷ್ಟು ಜನ ಫ್ಯಾನ್ಸ್ ಆಗ್ತಾರೆ, ನಾನು ಈ ಥರ ಬರ್ತೀನಿ ಅಂತ ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿಲ್ಲ. ನಮ್ಮೂರವ್ರ ಮೇಲೆ ನಂಗೆ ತುಂಬ ಖುಷಿ ಆಗ್ತಿದೆ ಸರ್. ಇದಕ್ಕಿಂತ ಜಾಸ್ತಿ ನನಗೆ ಏನಿಲ್ಲ.
ಸರ್, ನಿಮಗೆ ನಿಮ್ಮ ಒಂದು ಅಂದರೆ ಸೆಲೆಕ್ಟ್ ಆದಾಗ ನಿಮ್ಮನ್ನು ಉತ್ತೇಜನ ಮಾಡಿ ಎಷ್ಟೊಂದು ಸಪೋರ್ಟ್ ಮಾಡಿದ್ರಂದ್ರೆ ಅವರೆಲ್ಲ ಇವತ್ತು ಸಿಗದಿದ್ರು ಯಾವ ಥರ ಅನಿಸ್ತಾ ಇದೆ ಸರ್ ಅವರೆಲ್ಲ ನಿಮಗೆ?
ಅದೇ ಸರ್ ಹೇಳ್ತಾರಲ್ವಾ, ಸಪೋರ್ಟ್ ಇಲ್ದ್ರೆ ಏನೂ ಆಗಲ್ಲ, ನಮ್ಗೆ ಹಿಂದೆ ಬೆನ್ನಿಂದೆ ಜನ ಇದ್ರೆ ನಾವು ಮುಂದೆ ಹೋಗೋದು ಅಂತ. ನನಗೆ ಫಸ್ಟಲ್ಲಿ ನಾನು ಸೆಲೆಕ್ಟ್ ಆದಾಗ ನಂಗೆ ಸಪೋರ್ಟ್ ಮಾಡಿ ನಂಗೆ ಅದು ಜೋಶ್ ತುಂಬಿದ್ದಕ್ಕೆ ನಾನು ಇವತ್ತವರೆಗೂ ಇಲ್ಲಿವರೆಗೂ ಬಂದಿದ್ದೀನಿ. ಲಾಸ್ಟಿಗೆ ಅಪ್ಪು ಸರ್ ಟ್ರೋಫಿ ಕೈಲಿ ಇಟ್ಕೊಂಡಿದ್ದೀನಿ.
ಒಂದು ಕುತೂಹಲ ಇದೆ, ಮೊದಲನೇ ಸ್ಥಾನ ಗೆದ್ದವ್ರಿಗೆ ಬಹುಮಾನ ಎಷ್ಟು ಬಂದಿರ್ಬೋದು ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಹೇಳ್ಬೋದಾ ಅದು?
ಸರ್, ನಮಗೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ಕ್ಯಾಶ್ ಪ್ರೈಸು. ಅದು ಟ್ಯಾಕ್ಸ್ ಎಲ್ಲ ಕಷ್ಟಾಗಿ ಎಷ್ಟು ಕಟ್ಟಾಗಿ ಎಷ್ಟು ಬರ್ತದೆ
ಸರ್, ತಮ್ಮ ಕೊರಿಯೋಗ್ರಾಫರ್ ರುದ್ರ ಮಾಸ್ಟರ್ ಬಗ್ಗೆ ಹೇಳ್ಬೇಕಂದ್ರೆ?
ಸರ್? ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರಿಗಿರೋ ಡೆಡಿಕೇಶನ್, ಅವ್ರಿಗಿರೋ ಹಾರ್ಡ್ ವರ್ಕ್, ಅವ್ರಿಗಿರೋ ಮೈಂಡು, ಆ್ಯಕ್ಚುಲಿ ಅವ್ರು ಹೇಳ್ಬೇಕಂದ್ರೆ ಅವ್ರು ಕರ್ನಾಟಕ ಶೋಗೆ ಅಲ್ವೇ ಅಲ್ಲ, ಅವ್ರಿಗಿರೋ ಮೈಂಡ್ಗೆ ಅವ್ರು ಯಾವ್ದೋ ಡೆಲ್ಲಿ ತುಂಬ ಕಡೆ ಮಾಡಬೇಕು. ಅದೇ ಅನ್ನೋದು ತುಂಬ ಕಷ್ಟ ಐತೆ. ನಾನು ಸೆಲೆಕ್ಟ್ ಆಗಿರೋ ಫಸ್ಟ್ ಎಪಿಸೋಡಲ್ಲಿ ಹೇಳಿದ್ರು, ನಾನು ಈ ಸಲ ಹೊಡಿಲೇಬೇಕು, ಮಾಡಲೇಬೇಕು, ನನಗೆ ಸಪೋರ್ಟ್ ಮಾಡಬೇಕು ಅಂತ. ನಮ್ಮದು ಕ್ವಾರ್ಟರ್ ಫೈನಲ್ಲೇ ಬಂದಾಗ ನಮ್ಮದು ತುಂಬ ಮಿಸ್ಟೇಕ್ ಆಗಿತ್ತು. ಒಂದು ನಾಲ್ಕು ಎಪಿಸೋಡು ಪರ್ಫಾರ್ಮೆನ್ಸ್ ನಮ್ಗೆ ಕರೆಕ್ಟಾಗಿ ಬಂದಿಲ್ಲ. ಫಿನಾಲೆಯಲ್ಲಿ ಅಣ್ಣ ಕರೆದ್ಬಿಟ್ಟು ನಂಗೆ ಒಂದೇ ಮಾತು ಹೇಳಿದ್ರು, ಶಶಾಂಕ್ ಗೆದ್ರೆ ನೀನು ಕಾವ್ಯನೇ ಗೆಲ್ಬೇಕು, ನಿಮಗೆ ಇನ್ಯಾರು ಗೆಲ್ಬಾರ್ದು, ಯಾಕಂದ್ರೆ ನೀವು ಡಿಸರ್ವಿಂಗ್ ಅಂತ. ಅವರು ಕೊಟ್ಟಿರೋ ಸಪೋರ್ಟ್ಗೆ, ಅವ್ರು ಕೊಟ್ಟಿರೋ ಇದಕ್ಕೆ ನಮ್ಮ ಟೀಮ್ ಅವರು ಅಷ್ಟೇ, ಅದಕ್ಕೆ ನಾನು ಗೆದ್ದಿದ್ದೀನಿ. ನನ್ನ ಮಾಸ್ಟರ್ ಬಗ್ಗೆ ನಂಗೆ ತುಂಬ ಖುಷಿ.
ತುಂಬಾ ಜನಕ್ಕೆ ಪ್ರತಿಭೆ ಇದ್ದು ಈ ತರ ಭಯ ಬಿದ್ದು ಇಲ್ಲೇ ಇದ್ಬಿಟ್ಟಿರ್ತಾರೆ. ಅಂತ ಯುವಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಸರ್, ಭಯ ಅನ್ನೋದಕ್ಕಿಂತ ಟ್ಯಾಲೆಂಟ್ ಎಲ್ಲರಿಗೂ ಇದೆ, ಪ್ರೂವ್ ಮಾಡ್ಕೊಳಕ್ಕೆ ಸ್ಟೇಜ್ ಸಿಗ್ಬೇಕು ಸರ್. ಸ್ಟೇಜ್ ಸಿಕ್ಕರೆ ನಮಗೆ ನಾವು ಒಂದು ಸ್ಟಾರ್ ಆಗೋಕ್ಕೆ ನಮಗೆ ಲಕ್ ಇರ್ಬೇಕು ಸರ್ ಅಷ್ಟೇ, ಭಯ ಅಂತ ಏನಿಲ್ಲ
ಸರಿ, ಮತ್ತೆ ಈಗ ನೀವು ಮುಂದೆ ಏನಾಗ್ಬೇಕಂತಿದೆ ಸರ್? ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಗ್ಬೇಕಂತಿದ್ದೀರಿ ಮುಂದೆ?
ಸರ್. ನಂದು ಇವಾಗ ಫಸ್ಟ್ ಸ್ಟೆಪ್ಪು, ಇವಾಗ ಒಂದು ಮೆಟ್ಲು ಹತ್ತಿದ್ದೀನಿ ನಾನು. ನನ್ನ ಮೈಂಡಲ್ಲಿರೋ ಪ್ರಕಾರ ನಾನು ತುಂಬ ನಾರ್ತ್ ಶೋಸು, ಆ ಶೋ, ಆ ಥರ ಶೋಸ್ ಮಾಡಿ ನನಗೊಂದು ಕೊರಿಯೋಗ್ರಾಫರ್ ಆಗಬೇಕಂತ ನನಗೆ ಆಸೆ ಐತೆ. ನೋಡೋಣ, ಫಸ್ಟ್ ಸ್ಟೆಪ್ ಸಕ್ಸಸ್ ಆಗಿದೆ, ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ಈ ಕಡೆ ಏನಾದರೂ ಡ್ಯಾನ್ಸರ್ ಕ್ರಿಯೇಟ್ ಮಾಡ್ಬೇಕಂತ ಏನಾದರೂ ನಿಮ್ಗೆ ಏನಾದ್ರು ಫೋನ್ ಕರೆಗಳು ಬಂದಿದೆ ಸರ್, ನಾವು ಡ್ಯಾನ್ಸ್ ಮಾಡೋದಕ್ಕೆ ನಿಮ್ಮ ಜೊತೆ ಬರ್ತೀವಿ ಅಂತ?
ಸರ್, ಅರ್ಥ ಆಗಿಲ್ಲ, ರಿಪೀಟ್.
ಅಂದ್ರೆ ನೀವು ಈ ಕಡೆ ಭಾಗದವ್ರು, ನಿಮ್ಗೆ ಏನಾದರೂ ನಿಮ್ಮನ್ನು ಮೋಟಿವೇಶನ್ ತಗೊಂಡು ಸರ್ ನಾವು ಸಹ ಡ್ಯಾನ್ಸ್ ಕಲ್ಯಾಣ ಅಂತ ಯಾರಾದರೂ ನಿಮಗೆ ಫೋನ್ ಮಾಡಿ ಕೇಳಿದ್ರ?
ತುಂಬಾ ಜನ ಫೋನ್ ಮಾಡ್ತಾರೆ ಸರ್. ಅಂದ್ರೆ ಅವ್ರಿಗೆ ಏನಂದ್ರೆ ನಮ್ಮೂರ್ ಹುಡುಗ ಅಲ್ಲಿ ಅಲ್ಲಿವರೆಗೂ ಹೋಗಿ ಆ ಆತ ಶೋಗೆ ಹೋಗಿ ವಿನ್ ಆಗಿರೋ, ಸೆಲೆಕ್ಟ್ ಆಗಿರೋ ಅಂದ್ರೆ ವಿನ್ ಆಗಿದ್ದಾರೆ ಅಂತ. ನನ್ನ ಕೈಯಲ್ಲಿ ಎಷ್ಟು ಸಪೋರ್ಟ್ ಆಗುತ್ತೋ ನಾನು ಸಪೋರ್ಟ್ ಮಾಡ್ತೀನಿ.
ಇಷ್ಟೊಂದು ಜನ ಸೇರ್ತಾರಂತ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇತ್ತಾ ಸರ್ ಜೀವನದಲ್ಲಿ?
ಅದೇ ಹೇಳ್ತಾ ಇಲ್ವಾ, ನಾನು ಇಷ್ಟು ಬೆಳಿತೀನಿ, ನಾನು ಇಷ್ಟು ಆಗ್ತೀನಿ ಅಂತ ಈಗ ನನ್ಗೆ ಗೊತ್ತೇ ಇಲ್ಲ. ಎಲ್ಲ ನಮ್ಮಪ್ಪ ಆಶೀರ್ವಾದ. ಅವ್ರು ಅವರು ನನ್ಗಿಂತ ಜಾಸ್ತಿ ಅವ್ರಿಗೆ ಜಾಸ್ತಿ ಖುಷಿ ಇದು, ನನ್ನ ಮಾಡಬೇಕು, ನನ್ನ ತರಬೇಕು ತರಬೇಕು ಅಂತ. ಅವ್ರು ಇದ್ದಿದ್ರೆ ಈ ಟೈಮಲ್ಲಿ ಖುಷಿ ಬೀಳ್ತಾ ಇದ್ರು, ಪರವಾಗಿಲ್ಲ, ಮೇಲಿಂದ ನೋಡ್ತಾ ಇರ್ತಾರೆ.
ಫೈನಲ್ ಆಗಿ ರೇಷ್ಮೆ ನಗರದ ಜನಗಳ ಇಷ್ಟೊಂದು ಪ್ರೀತಿಗೆ ಏನು ಹೇಳ್ತೀರಿ ಸರ್ ಫೈನಲ್ ಆಗಿ?
ಸರ್, ಏನ್ ಹೇಳಿದ್ರು ಸಾಕಾಗಲ್ಲ. ಮಾತೇ ನನ್ಗೆ ಮಾತೇ ಬರ್ತಾ ಇಲ್ಲ, ಅದಕ್ಕೆ ಅವಾಗಿಂದ ಸೈಲೆಂಟ್ ಆಗಿದ್ದೀನಿ. ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ ನಾನಿವತ್ತು ಏನ್ ಇಷ್ಟಿದ್ದೀನಿ ಅದಕ್ಕೆ ಅರ್ಧ ನಮ್ಮೂರವರೇ ಸರ್ ಕಾರಣ. ಅವ್ರು ಕೊಟ್ಟಿರೋ ಸಪೋರ್ಟ್ಗೆ, ಅವ್ರು ಕೊಟ್ಟಿರೋ ಇದಕ್ಕೆ ನಾನು ಅಷ್ಟು ಜೋಶ್ ತಗೊಂಡು ನಾನು ಆಕ್ಚುಲಿ ಫಿನಾಲೆ ಟೈಮಲ್ಲಿ ಯಾರ್ಯಾರು ಯಾಕೆ ಗೆಲ್ಬೇಕು, ನಮ್ಮೂರವರೇ ಗೆಲ್ಬೇಕು. ನಂಗೆ ಅಲ್ಲಿ ಝೀ ಅಲ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ರು. ನಮ್ಮೂರವ್ರು ಚಿಕ್ಕಬಳ್ಳಾಪುರ ಕಡೆಯಿಂದ, ಚಿಂತಾಮಣಿ ಕಡೆಯಿಂದ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ರು. ಅವರೆಲ್ಲ ಬಂದು ನನ್ಗೆ ಹೇಳ್ತಿದ್ರು, ನಾವು ಯಾರು ಗೆಲ್ಲೋದಲ್ಲ ಕಣೋ, ನಮ್ಮೂರ ಹುಡುಗ, ನೀನ್ ಗೆಲ್ಬೇಕು, ನೀನ್ ಗೆಲ್ಬೇಕು, ನೀನ್ ಗೆಲ್ಬೇಕು ಅಂತ. ಅಲ್ಲಿ ನಾನು ಅಷ್ಟು ದೂರ ಹೋದಾಗ ಅಲ್ಲೇ ನಮ್ಮೂರವ್ರು ಸಪೋರ್ಟ್ ಮಾಡ್ಬೇಕಾದ್ರೆ ಇಲ್ಲಿ ನಮ್ಮೂರಲ್ಲಿ ನೀನು ಸಪೋರ್ಟ್ ಮಾಡ್ತಾರೆ. ಅದು ನಂಗೆ ತುಂಬಾ ಖುಷಿ ಆಯ್ತು.
ಒಳ್ಳೇದಾಗ್ಲಿ ಸರ್, ನಿಮ್ಮ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲ ಅಂತೇಳಿ ಶಿಡ್ಲಘಟ್ಟದ ಪರವಾಗಿ ನಾವು ಸಹ ಶುಭಾಶಯಗಳು ಕೋರ್ತಾ ಇದ್ದೀವಿ. ಧನ್ಯವಾದಗಳು sir.
Thank you sir, thank you sir.
ಈಗ ಇವಾಗ ಶಶಾಂಕ್ ಹೆಂಗ್ ಹೋಗಿದಾರೆ ಒಂದು ರಾಜ್ಯ ಮಟ್ಟಕ್ಕೆ. ನಮ್ಗೆ ಶಶಾಂಕ್ ಅನ್ನೋರು ಇಲ್ಲಿ ಗಣೇಶಂದು ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು, ಅಲ್ಲಿ ಡ್ಯಾನ್ಸ್ ಆಡ್ತಾ ಇದ್ನು. ನಮ್ಮ ಅಣ್ಣವರೆಲ್ಲ ನೋಡ್ಬಿಟ್ಟು ಏನೋ ಶಶಾಂಕ್ ಅನ್ನೋರು ಹುಡುಗ ಒಬ್ಬ ಇವಾಗ ಟಿ ವಿನಲ್ಲಿ ನೋಡ್ತಾ ಇದ್ದಾನೆ ಅಂತ ಒಂದು ಭ್ರಮೆ ಬಂತು ನಮ್ಗೂನು. ಆದ್ರೂ ನಮ್ಮ ಅಣ್ಣವ್ರ ಮಗ ಇವನು ಇದಾರೆ ನೋಡಿ, ಇವನು ಅನ್ನೋವನ್ನ ನಾವು ಶಶಾಂಕ್ ಬೆಳೆದಂಗೆ ನಾವು ಬೆಳೆಸ್ತೇವೆ.
ಹಂಗೆ ಹಂಗೆ ಬೆಸ್ಟ್.
ಇವಾಗ ನಮ್ಮ ಏರಿಯಾದಾಗ ಒಬ್ಬ ಶಶಾಂಕ್ ಅನ್ನೋವನು ಎರಡನೇ ಶಶಾಂಕ್ ಇವನು ಆಗ್ಬೇಕಂತ ಒಂದು ನಮ್ಗೆ ಭ್ರಮೆ.
ಬೈಸಿರಿ ಬ್ರೈಸಿ.